ನಾವೆಲ್ಲಾದ್ರೂ ಫಂಕ್ಷನ್ಗೆ ಹೆಣ್ಮಕ್ಳು ಹೊರಟ್ವಿ ಅಂತಂದ್ರೆ ಮುಖದಲ್ಲಿ ಐಬ್ರೋಸ್ ಮೇನ್ ಇಂಪಾರ್ಟೆಂಟ್. ಸೊ ನೋಡಿ ಐಬ್ರೋಸ್ ಎಲ್ಲ ಯಾವ ರೀತಿ ಬೆಳೆದಿದೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Anu Amith vlogs and cooking ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನಾವೆಲ್ಲಾದ್ರೂ ಫಂಕ್ಷನ್ಗೆ ಹೆಣ್ಮಕ್ಳು ಹೊರಟ್ವಿ ಅಂತಂದ್ರೆ ಮುಖದಲ್ಲಿ ಐಬ್ರೋಸ್ ಮೇನ್ ಇಂಪಾರ್ಟೆಂಟ್. ನಾವು ಐಬ್ರೋಸ್ ಮಾಡಿಸಿದ್ರು ಕೂಡ ಒಂದು ವೀಕಲ್ಲೆಲ್ಲ ಐಬ್ರೋಸ್ ಚಿಕ್ಕ ಚಿಕ್ಕದಾಗಿ ಬೆಳೆದ್ಬಿಡುತ್ತೆ. ಸೊ ನಾವು ಎಮರ್ಜೆನ್ಸಿ ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ ಅವಾಗ್ಲೇನೆ ಪಾರ್ಲರ್ಗೆ ಹೋಗ್ಬಿಟ್ಟು ಐಬ್ರೋಸ್ನ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸಿಟಿನಲ್ಲಿ ಇರೋರ್ಗೇನೋ ಅಲ್ಲೇ ಇರುತ್ತೆ, ಹೋಗಿ ಮಾಡಿಸ್ಕೊಂಡು ಬಂದ್ಬಿಡ್ತಾರೆ. ಸೊ ನಮ್ಮ ತರ ಹಳ್ಳಿನಲ್ಲಿ ಇರೋ ಹೆಣ್ಮಕ್ಳಿಗೆ ಹಳ್ಳಿನಲ್ಲಿ ಯಾವುದೇ ರೀತಿ ಪಾರ್ಲರ್ನು ಇರೋದಿಲ್ಲ, ಐಬ್ರೋ ಮಾಡೋರು ಸಿಗೋದಿಲ್ಲ. ಸೊ ನಾವೇನಾದ್ರೂ ಹೇರ್ ಕಟ್ಟು ಹಾಗೆ ಐಬ್ರೋ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಸಿಟಿಗೇನೆ ಹೋಗ್ಬೇಕು. ಸೊ ನಮ್ಗೆ ಸಿಟಿಗೆ ಹೋಗೋದಕ್ಕೆ ಟೈಮ್ ಇಲ್ಲ ಅಂದಾಗ ಇವತ್ತು ತೋರಿಸೋ ಒಂದು ಪ್ರಾಡಕ್ಟ್ನಿಂದ ನಾವು ಆರಾಮಾಗಿ ಮನೆಯಲ್ಲಿನೇ ಐಬ್ರೋನ ಮಾಡ್ಕೊಳ್ಬೋದು. ಹಾಗೆ ಮುಖದಲ್ಲಿರೋ ಹೇರನ್ನು ಕೂಡ ನಾವು ಟ್ರಿಮ್ ಮಾಡ್ಕೊಳ್ಬೋದು. ಹಾಗೆ ಅಪ್ಪರ್ ಲಿಪ್ಪು ಕೂಡ ನಾವು ತಕ್ಕೊಳ್ಬೋದು. ತುಂಬಾನೇ ಒಳ್ಳೆ ಪ್ರಾಡಕ್ಟು. ಸೊ ಈ ಪ್ರಾಡಕ್ಟ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಯಾವ ಪ್ರಾಡಕ್ಟು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇದೇ eyebrow trimmer. So battery operated eyebrow trimmer ಅಂತ. ಸೊ ತುಂಬಾನೇ ಚೆನ್ನಾಗಿದೆ ಇದು. ನಾವು ಈಸಿಯಾಗಿ ಐಬ್ರೋನ ಮಾಡ್ಕೊಳ್ಬೋದು ಇದರಲ್ಲಿ. ಸೊ ನೋಡಿ, ಈ ತರ ಇದೆ. ಸೊ ನಾವೆಲ್ಲಾದ್ರೂ ಹೋದಾಗ ಎಮರ್ಜೆನ್ಸಿ ಐಬ್ರೋ ಮಾಡ್ಕೊಳ್ಬೇಕು ಅಂತಂದ್ರೆ ಆರಾಮಾಗಿ ವೆನಿಟಿ ಬ್ಯಾಗಲ್ಲಿ ಹಾಕೊಂಡ್ಬಿಟ್ಟು ಹೋಗ್ಬೋದು. ಸೊ ಇರುತ್ತೆ ನಮ್ ಜೊತೆಗೆ, ಎಲ್ಲೋದ್ರೂ ಜೊತೆಗೆ ಇಟ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಕ್ಯಾರಿ ಮಾಡ್ಬೋದು ಇದನ್ನ. ಹಾಗೆ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಬ್ರಷ್ ಬಂದ್ಬಿಟ್ಟು ನಾವು ಐಬ್ರೋ ಮಾಡ್ಕೊಳ್ತೀವಿ ಅಲ್ವಾ, ಇದ್ರಲ್ಲಿ ಹೇರ್ಸ್ ಇರುತ್ತೆ. ಸೊ ಅದನ್ನ ರಿಮೂವ್ ಮಾಡೋದಕ್ಕೆ ಈ ಬ್ರಷ್ನ ಕೊಟ್ಟಿದ್ದಾರೆ. ಸೊ ಕ್ಲೀನ್ ಮಾಡ್ಕೊಳ್ಳೋದು ಇದು, ಈ ಬ್ರಷ್ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಇದು ಬಂದ್ಬಿಟ್ಟು ಇದು ಕೈ ಮೇಲೆ ಮತ್ತೆ ಕಾಲ್ ಮೇಲೆ ಹಾಗೆ ಮುಖದಲ್ಲಿರುವಂತಹ ಹೇರ್ಸ್ ಅನ್ನ ಟ್ರಿಮ್ ಮಾಡ್ಕೊಳ್ಬೋದು. ಸೊ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ನೋಡಿ, ಈ ತರ ಒಂದು ಬಟನ್ ಇದೆ ಇಲ್ಲಿ, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಟ್ರಿಮ್ ಮಾಡ್ಕೊಳ್ಬೋದು. ಸೊ ನೋಡಿ, ಈ ತರ ಈ ತರ ಸೌಂಡ್ ಬರುತ್ತೆ ಇದು. ಸೊ ಆರಾಮಾಗಿ ನಾವು ಟ್ರಿಮ್ ಮಾಡ್ಕೊಳ್ಬೋದು. ತೋರಿಸ್ತೀನಿ ಹೇಗಂತ. ಸೊ ನೋಡಿ, ಈ ರೀತಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೋದು ಇದು.
ಸೊ ನೋಡ್ಬೋದು ಈ ಕಡೆ ಡಿಫ್ರೆನ್ಸ್ ನೋಡಿ, ಹಾಗೆ ಈ ಕಡೆ ಇರೋ ಡಿಫ್ರೆನ್ಸ್ ನೋಡಿ. ಹೇರ್ಸ್ ಎಲ್ಲ ಚೆನ್ನಾಗಿ ಟ್ರಿಮ್ ಆಗಿದೆ. ಸೊ ಚೆನ್ನಾಗಿ ಕಾಣುತ್ತೆ, ಎಲ್ಲೂ ಕೊಯ್ಯುತ್ತೆ ಅನ್ನೋದನ್ನು ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು ನಾವು. ಸೊ ನೋಡಿ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಟ್ರಿಮ್ ಆಗಿದೆ ಅಂತ. ಸೊ ತುಂಬಾ ಚೆನ್ನಾಗಿದೆ. ಸೊ ಮುಖದಲ್ಲಿರೋದು ಹೇರ್ಸ್ ಕೂಡ ನಾವು ಟ್ರಿಮ್ ಮಾಡ್ಕೊಳ್ಬೋದು, ಹೇಗಂತ ತೋರಿಸ್ತೀನಿ. ಸೊ ನೋಡಿ, ಮುಖದಲ್ಲಿ ಏನಾದ್ರೂ ಹೇರ್ಸ್ ಇತ್ತು, ಅಪ್ಪರ್ ಲಿಪ್ಪು ಅದೆಲ್ಲ ನಾವು ತಕ್ಕೊಳ್ಬೋದು ಇದ್ರಲ್ಲಿ. ಸೊ ಇದನ್ನ ಈ ತರ ಆನ್ ಮಾಡ್ಬಿಟ್ಟು ನೋಡಿ, ಈ ತರ ಆನ್ ಮಾಡ್ಬಿಟ್ಟು ಈ ತರ ಮಾಡ್ಕೊಳ್ಬೋದು. ಸೊ ನೋಡಿ ಇಷ್ಟೇನೆ. ಸೊ ಇಷ್ಟೇನೆ. ಸೊ ಈ ತರ ಎಲ್ಲ ಇದು ಮಾಡ್ಕೊಳ್ಳೋದು ಈ ಬಂದ್ಬಿಟ್ಟು. ಸೊ ನಾವು ಐಬ್ರೋ ಮಾಡ್ಕೊಳ್ಬೇಕು ಅಂತಂದ್ರೆ ಇದನ್ನ ಹಾಕೊಳ್ಬೇಕು. ಸೊ ಈ ತರದ್ದು ಯೂಸ್ ಮಾಡ್ಬೇಕು ಐಬ್ರೋ ಮಾಡ್ಕೊಳ್ಳೋದಕ್ಕೆ. ಸೊ ಇದು ಐಬ್ರೋ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಸೊ ನಾನು ಹೇಳಿದ್ನಲ್ಲ, ಕೈನಲ್ಲಿ, ಕಾಲಿನಲ್ಲಿ ಮತ್ತೆ ಮುಖದಲ್ಲಿರೋ ಹೇರ್ಸ್ನೆಲ್ಲ ತಕೊಳ್ಳೋದಕ್ಕೆ ಈ ತರದ್ದು ಹಾಕೊಳ್ಬೋದು ನಾವು. ಸೊ ಐಬ್ರೋ ಮಾಡ್ಕೊಳ್ಳೋದಕ್ಕೆ ಈ ತರದ್ದು ಹಾಕೊಳ್ಬೇಕು. ಸೊ ಇದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಹಾಕೊಂಡ್ಬಿಟ್ಟು ಅಂತ ತೋರಿಸ್ತೀನಿ. ಸೊ ಜಸ್ಟ್ ಈ ತರ ಚೇಂಜ್ ಮಾಡ್ಕೊಳ್ಳೋದಷ್ಟೇನೆ ಇದು. ನೋಡಿ ಈ ತರ ತೆಗೆದ್ಬಿಟ್ಟು ಇದನ್ನ ಫಿಕ್ಸ್ ಮಾಡ್ಕೊಂಡ್ರೆ ಮುಗೀತು, ಆಯ್ತು. ಇವಾಗ ಐಬ್ರೋ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಿ ನಂದೆಲ್ಲ ಎಷ್ಟೊಂದು ಬೆಳೆದಿದೆ ಐಬ್ರೋ. ಸೊ ನೋಡಿ ಐಬ್ರೋಸ್ ಎಲ್ಲ ಯಾವ ರೀತಿ ಬೆಳೆದಿದೆ ಅಂತ. ಈ ತರ ಚಿಕ್ಕ ಚಿಕ್ಕದಾಗಿ ಐಬ್ರೋಸ್ ಇತ್ತು ಅಂದ್ರೆ ಎಮರ್ಜೆನ್ಸಿ ಯಾವ್ದಾದ್ರು ಫಂಕ್ಷನ್ ಬಂತು ಅಂತಂದ್ರೆ ಹೋಗೋದಕ್ಕೆ ತುಂಬಾನೇ ಮುಜುಗರ ಅನ್ಸುತ್ತೆ. ಸೊ ಚೆನ್ನಾಗ್ ಕಾಣಿಸ್ತಿಲ್ಲ ನಾವು ಅಂತ ನಮಗೆ ಫೀಲ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ತರ ಒಂದು ಐಬ್ರೋ ಮಾಡ್ಕೊಳ್ಳೋದಿತ್ತು ಮಿಷಿನ್ ಅಂತಂದ್ರೆ ನಮಗೆ ಯಾವಾಗ ಬೇಕೋ ನಾವು ಐಬ್ರೋ ಬೆಳ್ದಂಗೆಲ್ಲ ಮಾಡ್ಕೊಂಡ್ಬಿಡ್ಬೋದು. ಸೊ ತುಂಬಾ ಈಸಿಯಾಗಿ ಯೂಸ್ ಮಾಡ್ಬೋದು ಇದು. ಎಲ್ಲಾದ್ರೂ ಸೊ ನಾವು ಐಬ್ರೋ ಮಾಡ್ಕೊಳ್ಬೇಕಾದ್ರೆ ಚರ್ಮ ಕಿತ್ತೋಗ್ಬಿಡುತ್ತೆ, ಮತ್ತೆ ಕೂದಲೆಲ್ಲ ಹೋಗ್ಬಿಡುತ್ತೆ ಅಂತ ಹೆದರ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನಾವು ಈಸಿಯಾಗಿ ಐಬ್ರೋನ ಮಾಡ್ಕೊಳ್ಬೋದು. ಸೊ ತೋರಿಸ್ತೀನಿ ಯಾವ ರೀತಿ ಅಂತ. ಸೊ ನೋಡಿ ಈ ತರ.
ಸೊ ನನಗೆ ನನಗೆ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಕಾಣಿಸ್ತಿಲ್ಲ. ಸೊ ಮಿರರಲ್ಲಿ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಐಬ್ರೋ ಕಾಣುತ್ತೆ ಅಂತ. ಸೊ ನೋಡ್ಬೋದು ನೀವು, ಈ ರೀತಿ ಬೆಳೆದಿದೆ. ಸೊ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ಟ್ರಿಮ್ ಮಾಡ್ಕೊಂಡ್ಬಿಟ್ಟು. ಸೊ ನೋಡಿ, ಐಬ್ರೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡಿ, ಪಾರ್ಲರಲ್ಲಿ ಐಬ್ರೋ ಮಾಡ್ದಂಗೆನೆ ಕಾಣಿಸ್ತಾ ಇದೆ. ಸೊ ನೀಟಾಗಿ ಟ್ರಿಮ್ ಆಗಿದೆ ಎಲ್ಲ ಐಬ್ರೋಸ್ನು. ಸೊ ನಾನು ಇದೊಂದೇ ಮಾಡ್ಕೊಂಡಿರೋದು. ಸೊ ನಾನು ಈ ಸೈಡು ಮಾಡ್ಕೊಂಡಿಲ್ಲ. ಸೊ ನೋಡಿ, ಇದು ಹಾಗೇನೆ ಇದೆ. ಸೊ ನೋಡಿ, ಇದನ್ನೊಂದೇ ಮಾಡ್ಕೊಂಡಿರೋದು, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೆ ಈ ಪ್ರಾಡಕ್ಟು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಮೇನ್ ಹೆಣ್ಮಕ್ಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನಾವು ಎಲ್ಲೋದ್ರೂ ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಎಮರ್ಜೆನ್ಸಿ ಫಂಕ್ಷನ್ಗಳು ಬಂತು ಅಂತಂದ್ರೆ, ಸೊ ನಾವು ಮನೆಯಲ್ಲೇ ಈಸಿಯಾಗಿ ಈ ತರ ಟ್ರಿಮ್ ಮಾಡ್ಕೊಂಡ್ಬಿಟ್ಟು ಹೋಗ್ಬೋದು. ಸೊ ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ತುಂಬಾನೇ ಯೂಸ್ ಆಗುತ್ತೆ ಇದು. ಸೊ ನಾವು ಸಿಟಿಗೆ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬರೋದಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಒಂದು ಟ್ರಿಮ್ಮರಿಂದ ಐಬ್ರೋನ ಮಾಡ್ಕೊಳ್ಬೋದು ನಾವು. ತುಂಬಾನೇ ಯೂಸ್ ಆಗುತ್ತೆ. ಸೊ ನನಗಂತೂ ತುಂಬಾನೇ ಯೂಸ್ ಆಗಿದೆ ಇದು. ಸೊ ಹಾಗಾಗಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ರೇಟು ಕೂಡ ಕಮ್ಮಿನೇ, ಜಾಸ್ತಿ ಕಾಸ್ಟ್ಲಿನೂ ಅಲ್ಲ ಇದು. ಸೊ ಟೂ ಹಂಡ್ರೆಡ್ ಅಷ್ಟೇ ನಾನು ಇದಕ್ಕೆ ಕೊಟ್ಟಿರೋದು. ತುಂಬಾನೇ ಚೆನ್ನಾಗಿದೆ. ಸೊ ನಿಮಗೆ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನೀವು ಹೋಗ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ, ತುಂಬಾನೇ ಚೆನ್ನಾಗಿದೆ. ಸೊ ನೋಡಿದ್ರಿ ಅಲ್ವಾ, ತುಂಬ ಈಸಿಯಾಗಿ ನಾವು ಐಬ್ರೋನ ಮಾಡ್ಕೊಳ್ಬೋದು. ಹಾಗೆ ಮುಖದಲ್ಲಿರೋ ಕೂದಲು, ಕೈಯಲ್ಲಿರೋ ಕೂದಲು, ಹಾಗೆ ಅಪ್ಪರ್ ಲಿಪ್ಪು ಎಲ್ಲಾನು ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. So thank you for watching. ಇದೇ ರೀತಿ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಕೊಳ್ತೀನಿ.